English dictation words in Kannada. ಮಕ್ಕಳೇ, ಇವತ್ತು 10 ಇಂಗ್ಲೀಷ್ ಪದಗಳ ಡಿಕ್ಟೇಷನ್ ವರ್ಡ್ಸ್ ಬರೆದು ನೋಡೋಣ. ನೋಡಿ, ಅವನ್ನು ನಾನು ಮೊದಲು ಕನ್ನಡದಲ್ಲಿ ಬರಿತೀನಿ, ಅದನ್ನು ನೋಡಿ ಇಂಗ್ಲೀಷ್ನಲ್ಲಿ ಬರೀಲಿಕ್ಕೆ ಪ್ರಯತ್ನ ಮಾಡಿ. ನಂತರ ನಾನು ಮತ್ತೆ ಇಂಗ್ಲೀಷ್ನಲ್ಲಿ ಅದನ್ನು ಬರೆದು ತೋರಿಸ್ತೀನಿ. ಈಗ ನೋಡಿ, ಕನ್ನಡದಲ್ಲಿ ಅಲೋ, ಅದನ್ನು ನೀವು ಇಂಗ್ಲೀಷ್ನಲ್ಲಿ ಬರೀಬೇಕು. ಅಲೋ, ಅಲರ್ಟ್, alert, belong. ನೋಡಿ, ಇಲ್ಲಿ ಬರೆಯುವಾಗ ಲಾಂಗ್ ಅಂತಲೇ ಬರೀಬೇಕಾಗುತ್ತೆ. ಉಚ್ಚಾರ ಬಿಲಾಂಗ್, ಬಿಲಾಂಗ್. ಅಷ್ಟೇ. Below, below, below. Frame, frame. Great, great. Cream, cream. Dream, dream. Green, green, red. ಈಗ 10 ಪದಗಳಾದವು. ಇವುಗಳನ್ನು ಇಂಗ್ಲೀಷ್ನಲ್ಲಿ ಬರಲಿಕ್ಕೆ ಪ್ರಯತ್ನ ಮಾಡಿ. Allow, ALLOW, allow. Next alert, alert. ಅರ್ಕ ಒತ್ತಿದೆ, ಆರ್ ಮೊದಲು ಬರಬೇಕು. Alert. Next belong, BELONG, long, belong, belong. Below, BELOW, below. Frame, frame, frame. ಎಗೆ ಕನ್ನಡ ಇಂಗ್ಲೀಷ್ನಲ್ಲಿ ಎ ಉಚ್ಚಾರ ಬರುತ್ತೆ. ಫ್ರೇ. ಇಲ್ಲಿ ಈ ಉಚ್ಚಾರ ಬರೋದಿಲ್ಲ, ಕೊನೆಯ ಈ ಉಚ್ಚಾರ ಬರೋದಿಲ್ಲ. ಫ್ರೇಮ್.
Great, G R E A T, great. Cream, cream, C R E A M, cream. ನಂತರ dream, D R E A M. ಎರಡರಲ್ಲಿ ಇಲ್ಲಿ ಸಿ, ಇಲ್ಲಿ ಡಿ, ಮಿಕ್ಕಿದ್ದೆಲ್ಲ ಅದೇ ರೀತಿ ಇದೆ. ನೆಕ್ಸ್ಟ್ ಗ್ರೀನ್, ಆದರೆ ಇಲ್ಲಿ G R double E N, green. Red, A ಉಚ್ಚಾರಕ್ಕೆ ಯಾವ್ದು ಮಾಡ್ತೀವಿ? ಇ. ಸೊ ರೇ, ಇ. ಎ ಉಚ್ಚಾರಕ್ಕೆ ನಾವು ಇಂಗ್ಲೀಷ್ನ ಇ ಅಕ್ಷರವನ್ನು ಬರ್ತೀವಿ. ರೆಡ್. ಅದೆಲ್ಲ ಬೇರೆ ವಿಡಿಯೋಗಳಲ್ಲಿ ಇಂಗ್ಲೀಷ್ನ ಅಕ್ಷರದ ಉಚ್ಚಾರಗಳ ಬಗ್ಗೆ ಕೂಡ ವಿಡಿಯೋಸ್ ಮಾಡಿದ್ದೀನಿ. ಇದರಲ್ಲಿ A E I O U ಬಗ್ಗೆ ಹೇಳುವಾಗ ಇ ಉಚ್ಚಾರ ಬರುತ್ತೆ. ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಇಂಗ್ಲೀಷ್ನ ಬಗ್ಗೆ ನೋಡಿ, ಲರ್ನ್ ಇಂಗ್ಲೀಷ್ ಥ್ರೂ ಕನ್ನಡ ಅನ್ನೋದರಲ್ಲಿ ಭಾಳಷ್ಟು ವಿಡಿಯೋಗಳಿದೆ. ಇದು ಇಷ್ಟು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಇಷ್ಟು ಪ್ಲೇಲಿಸ್ಟ್ಸ್ ಇದೆ. ಇವುಗಳಲ್ಲಿ ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿಗೆ ಸಂಬಂಧಪಟ್ಟ ಹಾಗೆ ಬೇಸಿಕ್ ಲರ್ನಿಂಗ್ ಅದರ ಬಗ್ಗೆ ಎಲ್ಲ ವೀಡಿಯೋಸ್ ಇದೆ. ನಿಮಗೆ ಇನ್ನೂ ಹೆಚ್ಚಿನ ಕಲಿಕೆಗಾಗಿ ಇದನ್ನು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.